ಫಿಸಿಕಲ್ ಆಕ್ಟಿವಿಟಿಗೆ ಅನುಗುಣವಾಗಿ ನೀವು ತಿನ್ನೋ ಈ ಮೂರು ಪದಾರ್ಥದ ಮೇಲೆ ತುಂಬಾ ಗಮನ ಇರಲಿ. So it's very simple. ನಿಮ್ಮ ನಿಯರ್ ಫ್ಯೂಚರಲ್ಲಿ ಗಂಭೀರ ಕಾಯಿಲೆಗಳಾಗಬಾರ್ದಂದ್ರೆ ಬೇರೆ ಬೇರೆದು ಹೇಳ್ತೀನಿ ನಿಮಗೆ, ಸೂಪರ್ಬಾಗಿ ವರ್ಕ್ ಆಗೋ ಪ್ರೋಟೋಕಾಲ್ಸ್ ಹೇಳ್ತೀನಿ. ಬಟ್ ಫಸ್ಟ್ ಸ್ಟೆಪ್ ಏನು, ಅದು ಹೆಂಗ್ ಕ್ರಿಯೇಟ್ ಆಗುತ್ತೆ ಅಂತ ತಿಳ್ಕೊಬೇಕು. ಕಿಡ್ನಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದು ಪ್ರೋಟೀನ್ ಪ್ರಾಬ್ಲಮ್. ಪ್ರೋಟೀನ್ ರಾಂಗ್ ಕೊಡ್ತೀರಾ ನೀವು. ಮೊನ್ನೆ ಒಬ್ಬ ಸ್ಟೂಡೆಂಟ್ ಬಂದಿದ್ದ, ಒಂದು 26-27 ವರ್ಷ. ಅವನು ಜಿಮ್ಮಿಗೆ ಹೋಗ್ಬಿಟ್ಟು ಪ್ರೋಟೀನ್ ಸಪ್ಲಿಮೆಂಟ್ ಅದೇ ಇದು ತಿಂದ್ಬಿಟ್ಟು ಕಾಲು ಊತ ಬಂದಿದೆ ಅಂತ ಬಂದಿದ್ದ. ನೀವು ಕೇಳಿರ್ತೀರಲ್ವಾ? So wrong protein is very very dangerous to your body. ನೀವ್ ಯಾರಾದ್ರೂ ಕೇಳಿದ್ರಾ, ನಾ ಪ್ರೋಟೀನ್ ಸಪ್ಲಿಮೆಂಟ್ ಜಿಮ್ಮಿಗೆ ಹೋಗ್ತಿದ್ದೆ, ಪ್ರೋಟೀನ್ ಸಪ್ಲಿಮೆಂಟ್ ತಂದ್ಬಿಟ್ಟು ಕಾಲು ಊತ ಬಂದಿದೆ, ಕಿಡ್ನಿ ವೇರಿಯೇಷನ್ಸ್ ಆಗಿದೆ ಅಂತ ಕೇಳಿದ್ರ ಕೇಳಿಲ್ವಾ? ಅದ್ರ ಅರ್ಥ ಏನು? ರಾಂಗ್ ಪ್ರೋಟೀನ್ ನಿಮ್ ಕಿಡ್ನಿನ ಡ್ಯಾಮೇಜ್ ಮಾಡ್ತಾ ಇದೆ. ನೆಕ್ಸ್ಟ್ ನನ್ನ ಕ್ವಶನ್, ಪ್ರೋಟೀನ್ ಎಲ್ಲಿಂದ ಬರುತ್ತೆ ಹೇಳಿ ನೀವೇ. ನೀವು ವೆಜಿಟೇರಿಯನ್ ಆಗಿದ್ರೆ ಬೇಳೆಕಾಳಿಂದ ಪ್ರೋಟೀನ್ ತಗೋತೀರಾ. ನೀವು ನಾನ್ ವೆಜಿಟೇರಿಯನ್ ಆಗಿದ್ರೆ ಕುರಿ, ಕೋಳಿ, ಮೇಕೆ ಮಾಂಸ ತಿಂದು ತಗೋತೀರಾ. ಕಿಡ್ನಿನ ಸ್ಟ್ರೆಂಥನ್ ಮಾಡ್ಬೇಕಂದ್ರೆ ಇವೆರಡು ಪಾಯಿಂಟನ್ನ ನೋಡಿ, ಈ ಥರ ಮಸಾಜ್ ಮಾಡಿಬಿಟ್ಟು, ಕಾಣಿಸ್ತಿದೆ ಅಲ್ವಾ? ಈ ಥರ ಮಸಾಜ್ ಮಾಡಿ, ಎರಡು ಕೈಯಲ್ಲಿ ಮಾಡಬೇಕು. ಇಲ್ಲಿ ಕುಣಿ ಥರ ಬರ್ತದೆ ನೋಡಿ, ಈ ಥರ ಮಸಾಜ್ ಮಾಡಿ, ಈ ಥರ ಮಸಾಜ್ ಮಾಡಿಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ನೋಡಿ, ಬ್ಲ್ಯಾಕ್ ಕಲರ್ ಇಲ್ಲಿ ಹಾಕ್ಕೊಳ್ಳಿ, ಈ ಥರ ಇಲ್ಲಿನೂ 4. ಸೊ ಈ ಥರ ನೀವು ಕಿಡ್ನಿ ರಿಫ್ಲೆಕ್ಸ್ ಪ್ರೆಸ್ ಮಾಡಿದಾಗ ಅಫ್ಕೋರ್ಸ್ ಕಿಡ್ನಿ ಪರ್ಫಾರ್ಮೆನ್ಸ್ increase ಆಗುತ್ತೆ. ಬಟ್ ನನ್ನ ಕ್ವಶನ್ ಇಲ್ಲಿ, ಕಿಡ್ನಿನ ಸ್ಟ್ರೆಂಥನ್ ಮಾಡಿದ್ರೆ ಅದು ಚೆನ್ನಾಗಿ ಕೆಲಸ ಮಾಡ್ತು, ನಿಮ್ಮ ಯೂರಿನೇಷನ್, ಫ್ರೀಕ್ವೆಂಟ್ ಯೂರಿನೇಷನ್ ಕಡಿಮೆ ಆಗುತ್ತೆ, ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ, ನಿಮ್ಮ ಬಾಡಿನಲ್ಲಿ ಎಲ್ಲಾದರೂ ಊತ ಇದ್ದರೆ ಕಮ್ಮಿ ಆಗುತ್ತೆ. ಬಟ್ ನನ್ನ ನೆಕ್ಸ್ಟ್ ಕ್ವಶನ್ನು, ನಿಮ್ಮ ಪ್ರೋಟೀನ್ ರಾಂಗ್ ಇದ್ದರೆ, ನೀವು ತಿನ್ನೋ ಪ್ರೋಟೀನ್ ಸರಿಯಾಗಿಲ್ಲ ಅಂದರೆ ಕಿಡ್ನಿಗೆ ಮಾತ್ರ ಲೋಡ್ ಆಗುತ್ತಲ್ಲ, ಆಗತ್ತಾ ಇಲ್ವಾ? ಮತ್ತೇನು ಮಾಡಬೇಕು? ಎಲ್ಲರೂ ಕೇಳಿಸ್ಕೊಳ್ಳಿ, ವೆಜಿಟೇರಿಯನ್ಸ್, ನೀವು ತಿನ್ನೋ ಎಲ್ಲ ಬೇಳೆಕಾಳುಗಳು ನಾಟಿ ತಳಿ ಇರಬೇಕು. ತೊಗರಿ, ಹೆಸರು, ಉದ್ದು, ಅಲಸಂದಿ, ಅವರೆ, ನೀವು ಯಾವ್ದಾದ್ರು ತಿನ್ನಿ, ಅದು ದೇಶಿ ತಳಿಯಾಗಿರ್ಬೇಕು. Next non vegetarians, first step, ನೀವು ನಾನ್ ವೆಜ್ ತಿಂತೀರಿ ಅಂದರೆ ನಿಮ್ಮ ದೇಹ ಚಲನೆಯಲ್ಲಿರಬೇಕು. ನಿಮ್ಮ ಪ್ರೋಟೀನ್ ಸರಿಯಾಗಿ ಜೀರ್ಣ ಆಗಿಲ್ಲ ಅಂದ್ರೇ ಬ್ಲಡ್ಡಲ್ಲಿ ಪ್ರೋಟೀನ್ ಲೆವೆಲ್, ಯೂರಿನಲ್ಲಿ ಪ್ರೋಟೀನ್ ಎಲ್ಲ ಕಡೆ ಬರೋದು. ನೀವು ತಿಂಗಳಿಗೆ ವರ್ಷಕ್ಕೊಂದ್ಸತಿ ನಾನ್ ವೆಜ್ ತಿಂದ್ರೆ ಪರವಾಗಿಲ್ಲ, ಅದು ಮೇಯ್ಕೊಂಡು ಬಂದಿರೋದು ತಿನ್ನಿ. ನೀವು ಯಾವುದೇ ಮಾಂಸ ತಿನ್ನಿ, ಅದು ಹೊರಗಡೆ ಮೇಯ್ಕೊಂಡ್ ಬಂದಿರಬೇಕು.
ಕುರಿ ಮಾಂಸ, ಕೋಳಿ ಮಾಂಸ ಯಾವುದಾಗಿರ್ಬೋದು. ಬಟ್ಟು ಇವತ್ತು ಸುಮಾರು ಕಡೆ ಏನಾಗ್ತಿದೆ ಅಂದ್ರೆ ಏನಾಗಿ 30-40ನಲ್ಲಿ 60-40ನಲ್ಲಿ ಕುರಿಗಳನ್ನ ಮೇಯಿಸ್ತಾರೆ, ಆಡುಗಳನ್ನ ಮೇಯಿಸ್ತಾರೆ. ಯಾವಾಗ ಅದು ಓಡಾಡೋದಿಲ್ವೋ ಕುರಿ ಮೇಕೆ ಮಾಂಸ ಲಿವರೇ ಡೌನ್ ಆಗಿರುತ್ತೆ. ನೋಡಿ, ಇವತ್ತು ಕುರಿ ಮೇಕೆ ಮಾಂಸ ಗಂಟು ಗಂಟಾಗಿರುತ್ತೆ. There is no energy flow. ಅದೇ ಥರ ಕೋಳಿನೂ ಅಷ್ಟೇ, ಓಡಾಡ್ಕೊಂಡು ಮೇಯ್ದಿದೆ ಅಂದರೆ ಸೂಪರ್, ಅದು ಯಾವುದೇ ಕೋಳಿ ಆಗಿರ್ಬೋದು. ಸೊ ಆದಷ್ಟು ಟ್ರೈ ಟು ರೆಡ್ಯೂಸ್. ನೀವು ದೇಶಿ ಆಗಿ, ಅದು ಒಂದೇ, ಅದು ಯಾವ ತಳಿ ಕೋಳಿ ಆದರೂ ಆಗಿರಲಿ, ಫಾರಂ ಕೋಳಿನೇ ಆಗಿರಲಿ, ಡಸಂಟ್ ಮ್ಯಾಟರ್, ಅದು ಓಡಾಡಿರ್ಬೇಕಷ್ಟೆ. ಯಾಕೆ ಅಂತಂದರೆ ನೀವು ಓಡಾಡಿಲ್ಲ ಅಂದ್ರೆ ನಿಮ್ಗೇನಾಗುತ್ತೆ, ನಿಮ್ಮ ಮಸಲ್ಸ್ ವೀಕ್ ಆಗುತ್ತಲ್ವ? ಅದೇ ಥರ ಪ್ರಾಣಿಗೂ ಅಷ್ಟೇ, ಕುಂತ್ಕೊಂಡೆ ಕುಂತ್ಕೊಂಡು ಕುಂತ್ಕೊಂಡೆ that quality of muscles goes down. Especially ನೀವು ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಇದೆ ಅಂತಂದರೆ ರೆಡ್ ಮೀಟನ್ನು ಅವಾಯ್ಡ್ ಮಾಡಿ. ಕೆಂಪು ಮಾಂಸ ಅಂದರೆ ಕುರಿ ಮತ್ತು ಮೇಕೆ, ಈವನ್ ಫಿಶಲ್ಲಿ ಕೆಲವೊಂದು ಕೆಂಪು ಬರುತ್ತೆ, ಸಲ್ಮಾನ್ ಫಿಶ್ ಆ ಥರ, ಅದನ್ನು ಅವಾಯ್ಡ್ ಮಾಡಿ. ವೈಟ್ ಪ್ರೋಟೀನ್ ಅಂತ ಏನು ಕರಿತೀವಿ, ಫಿಶ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು. ಸೊ ವೈಟ್ ಮೀಟು ಸ್ವಲ್ಪ easy to digest compare to the red meat. So ನಾವು ಹುಡುಗರು ಇದ್ಬೇಕಾದ್ರೆ ವರ್ಷಕ್ಕೆ 4 ಸತಿ ಇಲ್ಲ 5 ಸತಿ ನಾನ್ ವೆಜ್ ಮಾಡೋರು. ಉಗಾದಿ, ಮಾರ್ಲಮಿ, ಗೌರುಣ್ವೆ, ದಸರಾ, ಒಂದು 4 ಹಬ್ಬ, ಪೀರ್ಲಬ್ಬ, ಮೊಹರಂ, 4ರಿಂದ 6 ಸತಿ ನಾನ್ ವೆಜ್ ಒಂದು ವರ್ಷದಲ್ಲಿ ನಮ್ಮ ಮನೆಯಲ್ಲಿ. ಇವತ್ತು ಎಷ್ಟು ಈಸಿ ಅವೈಲೇಬಲ್ ಇದೆ ಅಂತಂದರೆ, ಹಂಗೆ ಸುಮ್ಮನೆ ಹಂಗೆ ಮೆಸೇಜ್ ಹಾಕ್ತಾರೆ, ಬರ್ಬೇಕಾದ್ರೆ ಚಿಕನ್ ಹಿಡ್ಕೊಂಬಂದ್ಬಿಡ ಅಂತೇಳಿ. ವಾರಕ್ಕೆ 4-5 ದಿವಸ ಚಿಕನ್ ಮಟನ್ ಮಾಡ್ತಿದ್ದಾರೆ. ಬಟ್ ಡೈಲಿನೂ ತಿನ್ನಿ, ತೊಂದರೆ ಇಲ್ಲ, ನಾನು ತಿನ್ನಬೇಡಿ ಅಂತ ಹೇಳ್ತಾ ಇಲ್ಲ. ಬಟ್ ಅದನ್ನು ಆ ಪ್ರೋಟೀನ್ನ ಜೀರ್ಣ ಮಾಡೋಕ್ಕೆ ನಿಮ್ಮ ಬಾಡಿನಲ್ಲಿ ವಾಟರ್ ಬೇಕು. ಫ್ಯಾಟನ್ನ ಜೀರ್ಣ ಮಾಡೋಕ್ಕೆ ಏನು ಬೇಕು? ಚಲನೆ ಬೇಕು. ಪ್ರೋಟೀನ್ನ ಜೀರ್ಣ ಮಾಡೋದಕ್ಕೆ ವಾಟರ್ ಬೇಕು. ನಿಮ್ಮ ಬಾಡಿನಲ್ಲಿ ವಾಟರ್ ಇದೆನಾ? ವಾಟರ್ ಅಂದರೆ ನೀವು ಕುಡ್ದಿರೋ ವಾಟರ್ ಅಲ್ಲ, ನೀವು ನೀರು ಕುಡ್ದಾದ್ಮೇಲೆ ಅದು ಜೀರ್ಣ ಆಗಿಬಿಟ್ಟು ಅದು ಬಾಡಿ ಫ್ಲೂಯಿಡ್ಸಾಗಿ ಕನ್ವರ್ಟ್ ಆಗುತ್ತೆ. ಆ ಕೆಲಸ ಮಾಡೋರು ಯಾರು ಅಂದರೆ ಸ್ಪ್ಲೀನ್ ಮತ್ತು ಕಿಡ್ನಿ. ಸೊ ಹಾಗಾಗಿ ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿಗೆ ಅನುಗುಣವಾಗಿ ನೀವು ಮಾಂಸ ಪದಾರ್ಥನ ಇಲ್ಲ ಬೇಳೆ ಕಾಳುಗಳನ್ನು ಬಳಸಿ. ನೀವು ತಿನ್ನೋ ಈ 3 ಪದಾರ್ಥದ ಮೇಲೆ ತುಂಬ ಗಮನ ಇರಲಿ. ನಿಮ್ಮ ಧಾನ್ಯಗಳು, ಕಾಳುಗಳು ಮತ್ತು ಮಾಂಸ ಪದಾರ್ಥ ಮತ್ತು ಕೊಬ್ಬಿನ ಪದಾರ್ಥಗಳು ಯಾವುದು ಪ್ರೋಸೆಸ್ಡ್ ಆಗಿರಬಾರ್ದು, ಫ್ರೋಜನ್ ಆಗಿರಬಾರ್ದು, ನ್ಯಾಚುರಲ್ ಗ್ರೋನ್ ಇರಬೇಕು.